ನಲಿ ನಲಿದಾಡಿ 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 ಪಾಡುವೆ ನಾನಾ ನಲಿ ನಲಿದಾಡಿ ಪಾಡುವೆ ನಾನಾ. ಮಲ್ಲಿನಾಥ ಧ್ಯಾನ ಮಲ್ಲಿನಾಥ ಧ್ಯಾನ ಮಾಡಿ ನಿರಂತರ ಮಲ್ಲಿನಾಥ ಧ್ಯಾನ ಮಲ್ಲಿನಾಥ ಧ್ಯಾನ ಮಾಡಿ ನಿರಂತರ ನಲಿ ನಲಿದಾಡಿ ಪಾಡುವೆ ನಾನಾ. ಘಲರುಂಡಮಾಲಾ ಶೈಲ ಮನೋಹರ ಘಲರುಂಡಮಾಲಾ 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 ಶೈಲ ಮನೋಹರ. ನಾಮಾಮೃತ ಸಾರ ನಿತ್ಯ ಮಧುಪಾನ ನಾಮಾಮೃತ ಸಾರ ನಿತ್ಯ ಮಧುಪಾನ ಮಲ್ಲಿನಾಥ ಧ್ಯಾನ ಮಲ್ಲಿನಾಥ ಧ್ಯಾನ ಮಾಡಿ ನಿರಂತರ ಮಲ್ಲಿನಾಥ ಧ್ಯಾನ ನಲಿ ನಲಿದಾಡಿ ಪಾಡುವೆ ನಾನಾ. ನಲಿ ನಲಿದಾಡಿ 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 ಪಾಡುವೆ ನಾನಾ ನಲಿ ನಲಿದಾಡಿ ಪಾಡುವೆ ನಾನಾ. ಮಲ್ಲಿನಾಥ ಧ್ಯಾನ ಮಲ್ಲಿನಾಥ ಧ್ಯಾನ ಮಾಡಿ ನಿರಂತರ ಮಲ್ಲಿನಾಥ ಧ್ಯಾನ ಮಲ್ಲಿನಾಥ ಧ್ಯಾನ ಮಲ್ಲಿನಾಥ ಧ್ಯಾನ. ಆ ಆ ಆ ದೇವ, ನೀನು ಅನಂತ ಗುಣ ಗಂಭೀರನು, ಜಗದಾಧಾರನು, ಶಾಂತಿಸಾರನೂ ಆದ ನಿನ್ನ ವಿಶ್ವಲೀಲೆಯನ್ನು ಮಾನವರಂತೂ ಬಲ್ಲರು. ಜಗನ್ನಾಟಕ ರಂಗದಲ್ಲಿ ನೀನು ಕುಣಿಸಿದಂತೆ ನಾವು ಕುಣಿಯಲೇಬೇಕು. ನೀನು ಸೂತ್ರಧಾರಕನು, ನಾವು ನಿನ್ನ ಆಜ್ಞಾಧಾರಕರು. ನೀನು ತಂದೆ, ನಾವು ನಿನ್ನ ಮಕ್ಕಳು. ನೀನು ಬೇಡಿದವರಿಗೆ ಬೇಡಿದ್ದನ್ನು ಕೊಡಲು ಸಿದ್ಧನಾಗಿರುವಾಗ ನಾವು ಮಾಡಬೇಕಾದದ್ದನ್ನು ಮಾಡಿ ನಿನ್ನ ಕೃಪೆಯನ್ನು ಪಡೆಯುವುದಿಲ್ಲವಷ್ಟೇ. ಅಜ್ಞಾನವು ನಮ್ಮನ್ನು ಕಟ್ಟಿ ಆಳುತ್ತಿದೆ. ನಿನ್ನ ಅರಿವಿನಲ್ಲಿ ಮರವು ಉಂಟಾಗದಂತೆ ಯಾವಾಗಲೂ ನನ್ನನ್ನು ಜಾಗೃತಿಸು ನನ್ನಪ್ಪ. ಆಗಲಿ, ಮನೆಯವರು ಹೊಲಕ್ಕೆ ಹೋಗಿ ಬಹಳ ಹೊತ್ತಾಯಿತು. ಬಿತ್ತುವ ಬೀಜಗಳಿಗಾಗಿ ನನ್ನ ಮಾರ್ಗವನ್ನೇ ಕಾಯುತ್ತಿರುವರು. ಈಗಲೇ ಹೊಲಕ್ಕೆ ಹೋಗಿ ಬಿತ್ತಲು ಬೀಜಗಳನ್ನು ಕೊಟ್ಟು ಬರುತ್ತೇನೆ.
ಶ್ರೀ ಗಿರಿ ಮಹಂತ ಮಲ್ಲಯ್ಯ ವೆಂಕಟರಮಣ ಗೋವಿಂದ ಒಂದೇ ಅಂದ.
ಅಪ್ಪಯ್ಯ, ತಾವು ಯಾರು?
ನಾನು ಹರಿದಾಸನಮ್ಮ. ವೆಂಕಟಗಿರಿಯಿಂದ ಹೊರಟು ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನಕ್ಕಾಗಿ ನಡೆದಿರುವೆನು ತಾಯಿ.
ಅಪ್ಪಯ್ಯ, ನೀವು ಹರಿದಾಸರು ಅಥವಾ ಹರದಾಸರು?
ಹಣೆ ಮೇಲೆ ಕಾಣುವುದಿಲ್ಲವೇ ತಾಯಿ? ಅಡ್ಡ ಉದ್ದ ಎರಡು ನಾಮಗಳು ಉಂಟು. ನಾನು ಹರಿದಾಸನ ಹೌದು, ಹರದಾಸನ ಹೌದಮ್ಮ.
ನನ್ನಪ್ಪ, ನಿಮ್ಮಂಥ ಹರಿಹರ ದಾಸಯ್ಯನವರನ್ನು ನಾನು ಇದುವರೆಗೆಯೂ ನೋಡಿಯೂ ಇಲ್ಲ, ಕೇಳಿಯೂ ಇಲ್ಲ.
ನಮ್ಮ ವ್ಯಾಸ ಮಹರ್ಷಿಗಳು ಸಾಮಾನ್ಯರೇ ತಾಯಿ. ಹದಿನೆಂಟು ಪುರಾಣಗಳನ್ನು ರಚಿಸಿ ಪ್ರಖ್ಯಾತಿಯನ್ನು ಹೊಂದಿದವರು. ಅಂಥವರು ಕಾಶಿ ವಿಶ್ವನಾಥನ ಮುಂದೆ ನಿಂತು ಹರಿಯೇ ಸರ್ವೋತ್ತಮನೆಂದು ಕೈ ಎತ್ತಿ ಹೇಳಿದಾಗ ಆಗ ಅವರಿಗೆ ಭುಜಸ್ತಂಭನವಾಯಿತಂತೆ. ಕನಕದಾಸರು ಹರದರ್ಶನವಾಗಬಾರದು ಎಂದು ಕಣ್ಣುಗಳನ್ನು ಕಟ್ಟಿಕೊಂಡಾಗ ಆಗ ಅವರ ಕಣ್ಣುಗಳೇ ಕಳಿಸಿ ಬಿದ್ದವಂತೆ. ಅವರು ಪಶ್ಚಾತ್ತಾಪದಿಂದ ಹಾಡಿದ ಹಾಡನ್ನು ಕೇಳಿರುವೆಯಾ ತಾಯಿ?
ಏನೆಂದು ಹಾಡಿದ್ರು ನನ್ನಪ್ಪ?
ನನಗೂ ಆಣೆ ದೇವ ನಿನಗೂ ಆಣೆ, ನನಗೂ ಆಣೆ ದೇವ ನಿನಗೂ ಆಣೆ, ಹರಿಹರ ಭೇದ ಮಾಡಿದವಗ ದೇವರಾಣೆ. ಜನನ ಮರಣ ಭಯ ಬಿಡಿಸದಿದ್ದರೆ ನಿನಗೂ ಆಣೆ, ಜನಲಿಂಗವನ ಕಟ್ಟದಿದ್ದರೆ ನನಗೂ ಆಣೆ. ಜನನ ಮರಣ ಭಯ ಬಿಡಿಸದಿದ್ದರೆ ನಿನಗೂ ಆಣೆ, ಜನಲಿಂಗವನ ಕಟ್ಟದಿದ್ದರೆ ನನಗೂ ಆಣೆ. ಹಣಿಕೆ ನೋಡಿ ಹಾಸ್ಯ ಮಾಡಿ ಅಣಕಿಸಿದ ಜನಕ್ಕೆ ನೀನು, ಹಣಿಕೆ ನೋಡಿ ಹಾಸ್ಯ ಮಾಡಿ ಅಣಕಿಸಿದ ಜನಕ್ಕೆ ನೀನು, ಹೆಣದ ಮನೆಯ ತೋರಿಸದಿದ್ದರೆ ನಿನಗೂ ಆಣೆ, ನಿನಗೂ ಆಣೆ ದೇವ ನನಗೂ ಆಣೆ, ಹರಿಹರ ಭೇದ ಮಾಡಿದವಗ ದೇವರಾಣೆ.
ಕೊಟ್ಟ ಭಕ್ತಿಯನ್ನು ನೋಡದಿದ್ದರೆ ನಿನಗೂ ಆಣೆ, ನಿಷ್ಠೆಯಿಂದ ನುಡಿಸದಿದ್ದರೆ ನನಗೂ ಆಣೆ. ಕೊಟ್ಟ ಭಕ್ತಿಯನ್ನು ನೋಡದಿದ್ದರೆ ನಿನಗೂ ಆಣೆ, ನಿಷ್ಠೆಯಿಂದ ನುಡಿಸದಿದ್ದರೆ ನನಗೂ ಆಣೆ. ವಿಷ್ಣು ಭಕ್ತನಾದ ನಾನು ಶಿವನ ಧ್ಯಾನ ಮಾಡದಿದ್ದರೆ, ವಿಷ್ಣು ಭಕ್ತನಾದ ನಾನು ಶಿವನ ಧ್ಯಾನ ಮಾಡದಿದ್ದ ಶ್ರೇಷ್ಠಕ್ಕಾಗಿ ನೆಲೆಯಾದಿ ಕೇಶವನಾಣೆ. ನಿನಗೂ ಆಣೆ ದೇವ ನನಗೂ ಆಣೆ, ಹರಿಹರ ಭೇದ ಮಾಡಿದವಾಗ ದೇವರಾಣೆ.
ಆಹಾ, ಈ ಹಾಡನ್ನು ಕೇಳಿ ಆದರೂ ಶೈವರು ವೈಷ್ಣವರು ಬುದ್ಧಿ ಕಲಿಯಬೇಕು. ನನ್ನಪ್ಪ, ಮನೆಯವರು ಹೊಲಕ್ಕೆ ಹೋಗಿ ಬಹಳ ಹೊತ್ತಾಯಿತು. ಬಿತ್ತುವ ಬೀಜಗಳಿಗಾಗಿ ನನ್ನ ಮಾರ್ಗವನ್ನೇ ಕಾಯುತ್ತಿರುವರು. ನಾನು ಹೋಗಿ ಬರಲಿ ತಂದೆ.
ತಾಯಿ, ನನಗೆ ತುಂಬಾ ಹಸಿವೆ ಆಗಿದೆ. ಬುಟ್ಟಿಯಲ್ಲಿ ಏನಾದರೂ ಇದ್ರೆ ನೀಡುವೆಯಾ ಅಮ್ಮ?
ರೊಟ್ಟಿ ಬುತ್ತಿ ಉಂಟು, ಬಿತ್ತುವ ಬೀಜಗಳು ಉಂಟು. ರೊಟ್ಟಿ ಬುತ್ತಿಯನ್ನೇ ನೀಡುವೆನು, ಉಂಡು ಸಮಾಧಾನ ಹೊಂದು ನನ್ನ.
ತಾಯಿ, ನಾನು ಒಬ್ಬರು ಮಾಡಿದ ಅಡಿಗೆಯನ್ನು ಊಟ ಮಾಡುವುದಿಲ್ಲ. ಸ್ವಯಂ ಪಾಕ ಮಾಡಿ ಭಗವಂತನಿಗೆ ಅದನ್ನು ಅರ್ಪಿಸಿ ಸುಪ್ರಸಾದವನ್ನಾಗಿ ಮಾಡಿ ಸೇವಿಸುವ ನಿತ್ಯ ನೇಮವುಳ್ಳವನಾಗಿದ್ದೇನೆ. ಕಾರಣ ಆ ಧಾನ್ಯಗಳನ್ನೇ ನೀಡಿಬಿಡಮ್ಮ.
ಇದೇ ಬಿತ್ತುವ ಬೀಜಗಳನ್ನೇ ಬೇಡುವನು. ಹಸಿದು ಬೇಡುವವನಿಗೆ ನೀಡದಿದ್ದರೆ ಮಹಾಪಾಪ, ನೀಡಿದರೆ ಬೀಜಗಳೇ ಇಲ್ಲದಂತಾಗುವು. ಏನು ಮಾಡಲಿ? ಆಗಲಿ, ಹಸಿದವನಿಗೆ ಮೊದಲು ನೀಡಿಯೇ ಬಿಡುತ್ತೇನೆ. ಭೂಮಿಯಲ್ಲಿ ಬೀಜವನ್ನು ಬಿತ್ತಿ ಬೆಳೆಯನ್ನು ಕಾಣುವುದಕ್ಕೂ ಕಾಣದೇ ಇರುವುದಕ್ಕೂ ನೀನೇ ಕಾರಣನು, ನೀನೇ ಕರ್ತನು. ನೀನು ಎಂಥವನು ಸ್ವಾಮಿ? ಆಸೆ ಅಳಿದವ ನೀನೇ, ಪಾಶಮುಕ್ತನು ನೀನೇ, ವೇಷಧಾರಿಯು ನೀನೇ, ದಾಸಯ್ಯನು ನೀನೇ, ಕೊಡುವ ಒಡೆಯನು ನೀನೇ, ಕೊಳ್ಳುವ ಸ್ವಾಮಿಯು ನೀನೇ, ಅತಿಥಿಯಾದವ ನೀನೇ, ಮತಿಗೆ ನಿಲುಕದ ಮಲ್ಲಿಕಾರ್ಜುನನು ನೀನೇ.
ತಾಯೇ, ನಿನಗೆ ಅಖಂಡ ಕಲ್ಯಾಣವಾಗಲಿ. ಶ್ರೀಗಿರಿ ಮಹಂತ ಮಲ್ಲಯ್ಯ ವೆಂಕಟರಮಣ ಗೋವಿಂದ ಗೋವಿಂದ.
ಇದೆ ಬಿತ್ತಲು ಬೀಜಗಳೇ ಇಲ್ಲದಂತಾದವು. ಮರಳಿ ಊರಿಗೆ ಹೋಗಿ ಬೀಜ ತಂದು ಬಿತ್ತಬೇಕೆಂದರೆ ಊರು ಹರದಾರಿ ಉಳಿಯಿತು. ದೇವ ಮಲ್ಲಿಕಾರ್ಜುನ, ನಿನ್ನ ಭಕ್ತಳನ್ನು ಪರೀಕ್ಷಿಸುವುದಕ್ಕಾಗಿ ನನಗೆ ಇಂಥ ಪ್ರಸಂಗವನ್ನು ತಂದೊಡ್ಡಿದೆಯಾ ದೇವ? ಭೂಮಿಯೂ ನೀನೇ, ಬೀಜವೂ ನೀನೇ, ಬೆಳೆಯೂ ನೀನೇ, ಫಲವೂ ನೀನೇ. ನಿನ್ನ ಅನುಗ್ರಹದಿಂದ ಮೊಳಲು ಬೆಳೆಯಾಗಬಹುದು. ದೇವ, ನೀನು ನನ್ನನ್ನು ಪರೀಕ್ಷಿಸುವಂತೆ ನಾನು ನಿನ್ನನ್ನು ಪರೀಕ್ಷಿಸುತ್ತೇನೆ. ಈಗಲೇ ಹೆಡೆಗೆಯಲ್ಲಿ ಮಳಲು ತುಂಬಿಕೊಂಡು ಹೋಗಿ ಹೊಲವನ್ನು ಬಿತ್ತುವೆನು. ಮಳಲು ಬೆಳೆಯಾಗದಿದ್ದರೆ ಮಳಲು ಬೆಳೆಯಾಗದಿದ್ದರೆ ನಾನು ನಿನ್ನ ಅನುಗ್ರಹಕ್ಕೆ ಪಾತ್ರಳಾಗಿಲ್ಲವೆಂದು ತಿಳಿದು ನಿನ್ನ ಅನುಗ್ರಹ ಸಂಪಾದನೆಗಾಗಿ ನನ್ನ ಜನ್ಮವನ್ನೇ ಸವಿಸುತ್ತೇನೆ. ದೇವ, ನಾನು ಎಲ್ಲದಕ್ಕೂ ಸಿದ್ಧಳಾಗಿರುವಾಗ ನಿನ್ನಾಟ ನಡೆಯುವುದೇ? ವಿಶ್ವಪಾಲಕ, ನಿನ್ನ ದಯೆಯಲ್ಲಿ ಅನಂತ ಕೋಟಿ ಬ್ರಹ್ಮಾಂಡ ಬೆಳಗು ಮುಳುಗುಗಳಲ್ಲವೇ ತಂದೆ. ಘಲರುಂಡಮಾಲಾ ಶೈಲ ಮನೋಹರ, ಘಲರುಂಡಮಾಲಾ ಶೈಲ ಮನೋಹರ, ನಾಮಾಮೃತ ಸಾರ ನಿತ್ಯ ಮಧುಪಾನ, ನಾಮಾಮೃತ ಸಾರ ನಿತ್ಯ ಮಧುಪಾನ, ಮಲ್ಲಿನಾಥ ಧ್ಯಾನ ಮಲ್ಲಿನಾಥ ಧ್ಯಾನ ಮಾಡಿ ನಿರಂತರ ಮಲ್ಲಿನಾಥ ಧ್ಯಾನ.